ಇನ್ನು ಬಡ ರೋಗಿಗಳ ಪಾಲಿಗೆ ನರಕವಾದಂತಹ ವಿಕ್ಟೋರಿಯಾ ಆಸ್ಪತ್ರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಔಷಧಿ ಸಿಗ್ತಾ ಇಲ್ಲ. ಸೊ ಬಡ ರೋಗಿಗಳ ಪಾಲಿಗೆ ವಿಕ್ಟೋರಿಯಾ ಆಸ್ಪತ್ರೆ ನರಕ ಆಗಿದೆ. ಯಾಕಂದ್ರೆ ಬಡ ರೋಗಿಗಳಿಗೆ ಅಲ್ಲಿ ಔಷಧಿ ಸಿಗ್ತಾ ಇಲ್ಲ. ಹೊರಗಡೆ ಔಷಧಿ ತೆಗೆದುಕೊಳ್ಳೋ ಹಾಗೆ ಅಲ್ಲಿ ಚೀಟಿ ಕೊಡ್ತಿದ್ದಾರೆ, ಹೊರಗಡೆಯಿಂದ ತನ್ನಿ ಅಂತ. ವೈದ್ಯರು ರೋಗಿಗಳನ್ನ ಕೇರ್ ಮಾಡಲ್ಲ ಅನ್ನೋ ಆರೋಪ ಕೂಡ ಇದೆ, ಸರಿಯಾಗಿ ನೋಡ್ಕೊಳ್ಳಲ್ಲ. ಇನ್ನೊಂದು, ಏನಾದ್ರೂ ಮೆಡಿಸಿನ್ ಬೇಕಿದ್ರೆ ಹೊರಗಡೆ ಚೀಟಿ ಬರ್ಕೊಡ್ತಾರೆ. ಗಂಟೆಗಟ್ಟಲೆ ಕಾಯಬೇಕು ರೋಗಿಗಳು ಚಿಕಿತ್ಸೆಗೆ. ಇತ್ತ PMSSY ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಸರಿಯಾಗದಂಥ AC ಆಸ್ಪತ್ರೆ ಚಿಕಿತ್ಸೆಗೆ ಬಂದಂಥ ರೋಗಿಗಳೊಂದ್ಗಡೆ ಗಂಟೆಗಟ್ಟಲೆ ಕಾಯಬೇಕು. ಮತ್ತೆ PMSSY ಆಸ್ಪತ್ರೆಯಲ್ಲಿ ಇನ್ನೂ ಕೂಡ AC ಸರಿಯಾಗಿಲ್ಲ. ಆಸ್ಪತ್ರೆಯ AC ಕೆಟ್ಟು ನಿಂತಿದ್ರಿಂದ ಶಸ್ತ್ರಚಿಕಿತ್ಸೆಗೆ ಪರದಾಡ್ತಿದ್ದಾರೆ. ನಿನ್ನೆಯಷ್ಟೇ ಸಮಸ್ಯೆಗಳ ಬಗ್ಗೆ ಸುದ್ದಿ ಬಿತ್ತರಿಸಿದಂಥ TV9 2 ದಿನದಲ್ಲಿ ಸರಿಪಡಿಸುವಂತ ಭರವಸೆಯನ್ನು ಆಡಳಿತ ಮಂಡಳಿ ಕೊಟ್ಟಿದೆ. ಆದರೆ ಇನ್ನೂ ಕೂಡ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಇವರು ಹಿಂದೇಟು ಹಾಕ್ತಿದ್ದಾರೆ. ಸದ್ಯ ಆಸ್ಪತ್ರೆಗೆ ಬಂದರೆ ಗಂಟೆಗಟ್ಟಲೆ ಕಾಯಬೇಕು, ರಿಪೋರ್ಟ್ ಬೇಕು, ಸ್ಕ್ಯಾನ್ ಮಾಡಿಸ್ಬೇಕು ಅಂತಂದ್ರೆ ಕಾಯಲೇಬೇಕು ಅಂತ ಪರಿಸ್ಥಿತಿ. ಸೊ ಯಾವ ವ್ಯವಸ್ಥೆಯೂ ಕೂಡ ಇಲ್ಲಿ ವಿಕ್ಟೋರಿಯಾದಲ್ಲಿ ಸರಿ ಇಲ್ಲ ಅಂತ ಜನ ಕಿಡಿಕಾರ್ತಿದ್ದಾರೆ. ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ವಿಕ್ಟೋರಿಯಾ ಆಸ್ಪತ್ರೆ ಪರಿಸ್ಥಿತಿ ಹೇಗಿದೆ ಅದರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ರಾಜಧಾನಿ ಬೆಂಗಳೂರಿನ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ವಿಕ್ಟೋರಿಯಾದಲ್ಲಿ ಕರ್ಮಕಾಂಡ ಇನ್ನೂ ಕೂಡ ಮುಂದುವರೆದಿದೆ. ಸದ್ಯ ನಿನ್ನೆ ಅಷ್ಟೇ PMSSY ಆಸ್ಪತ್ರೆ ಬಿಲ್ಡಿಂಗ್ ಏನಿದೆ ಇಲ್ಲಿ ಆ AC ಸಂಪೂರ್ಣವಾಗಿ ಸ್ಥಗಿತವಾಗಿತ್ತು. ಕಳೆದ 4-5 ದಿನದಿಂದ ಕೂಡ ಇದೇ ರೀತಿಯ ಸಮಸ್ಯೆ ಇಲ್ಲಿ ಎದುರಾಗಿತ್ತು. ಆದರೆ ನಿನ್ನೆ ಅಷ್ಟೇ TV9 ಕೂಡ ನಿರಂತರವಾಗಿ ವರದಿಯನ್ನ ಬಿತ್ತರ ಮಾಡಿತ್ತು. ಇಲ್ಲಿ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅನಾವರಣವನ್ನ ಮಾಡಿತ್ತು. ಆದ್ರೂ ಕೂಡ ಇನ್ನೂ ಆ ಒಂದು ಸಮಸ್ಯೆ ಬಗೆಹರಿದಿಲ್ಲ. ಸದ್ಯ ನೀವು ಗಮನಿಸ್ತಾ ಇದ್ದೀರಾ ದೃಶ್ಯಗಳಲ್ಲೂ ಕೂಡ ರೋಗಿಗಳು ಯಾವ ರೀತಿ ಪರದಾಡಬೇಕಾದಂತಹ ಸ್ಥಿತಿ ಇದೆ ಅಂತ. ಈ ಒಂದು ವಿಕ್ಟೋರಿಯಾ ಆಸ್ಪತ್ರೆ ಒಂದೇ ಅಲ್ಲ, ಇದರ ಅಕ್ಕಪಕ್ಕ ಇರತಕ್ಕಂಥ ಆಸ್ಪತ್ರೆಗಳಲ್ಲೂ ಸಾಕಷ್ಟು ಪೇಷಂಟ್ಗಳು ಇನ್ನೂ ಕೂಡ ಪರದಾಡುವಂತ ಪರಿಸ್ಥಿತಿ ಮುಂದುವರಿತಾ ಇದೆ. ಗಂಟೆಗಟ್ಟಲೆ ಆ ಒಂದು ಮೆಡಿಸಿನ್ ಬೇಕಂದ್ರೂ ಕೂಡ ಗಂಟೆಗಟ್ಟಲೆ ಕಾಯಬೇಕಾದಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ತಿದೆ. ಆದ್ರೆ ಬಡವರ ಬಗ್ಗೆ ಕಾಳಜಿ ವಹಿಸಬೇಕಾಗಿದ್ದಂತ ಸರ್ಕಾರ ಮಾತ್ರ ಐತ ಗಮನ ಹರಿಸ್ತಾ ಇಲ್ಲ.
ನಮ್ಮ ಹುಡುಗನ ಅಡ್ಮಿಟ್ ಮಾಡಿದ್ದೀವಿ. ಸುಮಾರು ಒಂದು 20 ದಿನ ಮಡಿಕೊಂಡು ಆಮೇಲೆ ಟ್ರೀಟ್ಮೆಂಟ್ ಕೊಟ್ಟರು. ಆದರೂ ನಾವು ಒಬ್ಬರನ್ನ ಫೋನ್ ಮಾಡಿ ಕೇಳಿದ್ದಕ್ಕೆ ಇಂಡಿಸ್ಕೆರೆ ಅವ್ರನ್ನ ಇಲ್ಲಿ ಇಡೀ ಆಸ್ಪತ್ರೆಗೆ ಬ್ಯಾಂಡೇಜ್ ಸಪ್ಲೈ ಮಾಡ್ತಾರೆ. ಅವೆಲ್ಲ ಏನೂ ಇಲ್ಲ ಸರ್, ನಾವು ಮುಂಚೆ ಥರ ಏನಿಲ್ಲ, ಸೀನಿಯರ್ ಪ್ರಕಾರನೇ ನಾವು ಮಾಡ್ತೀವಿ, ಯಾವ ರೆಕಮೆಂಡೇಶನು ಇಲ್ಲ ಅಂತಾರೆ ಸರ್. ತುಂಬ ಕಾಯಿಸ್ತಾರೆ ಸರ್. ಅದರಿಂದ ನಾವು ಪ್ರಧಾನಮಂತ್ರಿಗಳಿಗೆ ದಯವಿಟ್ಟು ಕೃತಜ್ಞತೆ ತಲುಪಿಸ್ತೀನಿ ಸರ್. ದಯವಿಟ್ಟು ಇವೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಎಲ್ಲ ಚೇಂಜ್ ಮಾಡಿ ಇಮ್ಮಿಡಿಯೇಟ್ಲಿ ಬಂದವ್ರಿಗೆಲ್ಲ ಸ್ವಲ್ಪ ಟ್ರೀಟ್ಮೆಂಟ್ ಕೊಡೋಕೆ ಅರೇಂಜ್ಮೆಂಟ್ ಮಾಡಿ ಅಂತ ಕೇಳ್ಕೊಂಡು ಕಳಕಳಿ ಅಂತ ಕೇಳ್ಕೊತೀನಿ.
ಹಾಸ್ಪಿಟ್ಲಲ್ಲಿ ಬಡವ್ರಿಗೆ ಒಳ್ಳೇದಾಗಬೇಕು, ಬಡವ್ರಿಗೆ ಇದ್ದದ್ದು ಗೌರ್ಮೆಂಟ್ ಹಾಸ್ಪಿಟ್ಲು ಬಡವ್ರಿಗೆ ಒಳ್ಳೇದಾಗಬೇಕು. ಬಡವ್ರಿಗೆ ಒಳ್ಳೇದಾಗದೆ ಶ್ರೀಮಂತರಿಗೆ ಇದ್ಬಿಟ್ರೆ ಏನು ಪ್ರಯೋಜನ ಅಲ್ವಾ? ಬಡವರಿಗಾಗಿ ಇದ್ದಿದ್ದು ಆ್ಯಕ್ಚುಲಿ ಗೌರ್ಮೆಂಟ್ ಏನೋ ಬಡವರು ಫ್ರೀ ಕೊಡ್ತಾವಂತಲೇ ಮಾಡಿದ್ದು.
ಸ್ಕ್ಯಾನಿಂಗ್ ರಿಪೋರ್ಟು ಅಂತ ಬಂದಾಗ ಒಂದು ಗಂಟೆಗೆ ಒಂದು ಸತಿ CT scanning date ಕೊಡ್ತೀವಿ ಅಂತಾರೆ. ಒಂದು 11 ಗಂಟೆಗೆ ಒಂದು ಸತಿ, 2 ಗಂಟೆಗೆ ಒಂದು ಸತಿ, 4 ಗಂಟೆಗೆ ಒಂದು ಸತಿ. ಇದು ಮಾಹಿತಿ ಇರಲ್ಲ. ಅಲ್ಲಿ ಏನು ಬೋರ್ಡ್ ಹಾಕಿರಲ್ಲ. ಒಂದು ಇಷ್ಟು ಗಂಟೆಗೆ ಬರ್ರಿ ಅಂತ ಯಾರು ಬೋರ್ಡ್ ಹಾಕಿರಲ್ಲ. 11 ಗಂಟೆಗೆ ಬಂದರೆ, 11 ಗಂಟೆಗೆ ಬರ್ರಿ ಅಂದರೆ 11 ಗಂಟೆಗೆ ಬಂದರೆ ಅಲ್ಲಿ 11 ಗಂಟೆ ಮುಗಿದೋಗಿರುತ್ತೆ. ಯಾರು ಗೊತ್ತಿರಲ್ಲ, ಅದು ಮಾಹಿತಿನೇ ಗೊತ್ತಿರಲ್ಲ.
ಇನ್ನಾದರೂ ಆಸ್ಪತ್ರೆ ಆಡಳಿತ ಎಚ್ಚೆತ್ಕೊಂಡು ಆಗಿರ್ತಕ್ಕಂಥ ಸಮಸ್ಯೆಯನ್ನ ಬಗೆಹರಿಸುತ್ತಾ, ಜೊತೆಗೆ ಆಗಿರುವಂಥ ಸಮಸ್ಯೆಗೆ ಪರಿಹಾರ ಕೊಡುವ ಕೆಲಸವನ್ನ ಮಾಡುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಶಾಂತಮೂರ್ತಿ, TV9 Bengaluru.